Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಗರಿ ಗರಿಯಾದ ಕ್ರಿಸ್ಪಿಯಾದ ಆನಿಯನ್ ಪಕೋಡ ತೊಗೊಂಬಂದಿದ್ದೀನಿ. ತುಂಬಾ ಈಸಿ ಮಾಡೋದು, ತುಂಬಾ ಕ್ವಿಕ್ಕಾಗಿ 1-2 ನಿಮಿಷದಲ್ಲಿ ಮಾಡ್ಬೋದು. ಈ ಚಳಿಗೆ ಈ ಸಖತ್ತ ಕಾಂಬಿನೇಷನು. ಬೆಳಿಗ್ಗೆ ನೋಡ್ರಿ ಬಿಸಿಲಿರುತ್ತೆ, ಸಂಜೆ ನೋಡ್ರಿ ಚಳಿ ಇರುತ್ತೆ. ಈ ಕ್ಲೈಮೇಟಿಗೆ ಏನು ಮಾಡೋದಂತ ಗೊತ್ತಿಲ್ಲ, ಮಳೆನೂ ಬರ್ತಾ ಇರುತ್ತೆ. ಈ ಕ್ಲೈಮೇಟಿಗೆ ಒಂದು ಹೇಳಿ ಮಾಡಿಸಿರೋಂತಹ ಒಂದು ಆನಿಯನ್ ಪಕೋಡ, ಈರುಳ್ಳಿ ಪಕೋಡ ತುಂಬಾ ಗರಿ ಗರಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು, ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ, ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ದುಡ್ಡೇನು ಹೋಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ, ಇಲ್ಲಿ ಒಂದು 3ರಿಂದ 4 ಮೀಡಿಯಮ್ ಸೈಜ್ ಈರುಳ್ಳಿನ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಷ್ಟು ತೆಳುವಾಗಿ ಕಟ್ ಮಾಡ್ಕೋತೀರ ಅಷ್ಟು ಸಖತ್ತಾಗಿ ರುಚಿ ಬರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿಕೊಂಡು ಬಿಡಿ ಬಿಡಿಯಾಗಿ ಬಿಡಿಸ್ಕೋಬೇಕು. ಚೆನ್ನಾಗಿ ಸ್ಲೈಸ್ ಮಾಡಿಕೊಂಡು ಬಿಡಿಸ್ಕೋಬೇಕು ಎಲ್ಲ. ಹಾಗೇನೆ ಕಟ್ ಮಾಡಿ ಹಾಗೇನೆ ಪಕೋಡ ಮಾಡೋಕೆ ಸರಿ ಹೋಗಲ್ಲ, ಚೆನ್ನಾಗಿರಲ್ಲ. ಈ ಥರ ಚೆನ್ನಾಗಿ ತೆಳ್ಳಗೆ ಉದ್ದಕ್ಕೆ ಹೆರ್ಚ್ಕೊಂಡು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ್ರೆ ಏನಾಗುತ್ತೆ, ಚೆನ್ನಾಗಿ ಪರ್ಫೆಕ್ಟ್ ಆದ ಪಕೋಡ ರೆಡಿ ಆಗುತ್ತೆ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸಣ್ಣಗೆ ಹೆರ್ಚಿ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಪೀಸ್ ಮಾಡಿ ಹಾಕೋಬೋದು ಶುಂಠಿ ಬೆಳ್ಳುಳ್ಳಿ. ನಾನು ಪೇಸ್ಟ್ ಹಾಕ್ತಾಯಿದ್ದೀನಿ ಜಜ್ಜಿಬಿಟ್ಟು. ಈಗ ಒಂದು ಅರ್ಧ ಸ್ಪೂನ್ ಅಜ್ವೇನ್, ಓಂಕಾಳು ಅಂತಾರಲ್ವ, ಚೆನ್ನಾಗಿ ತಿಕ್ಕಿ ಹಾಕ್ತಾಯಿದ್ದೀನಿ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಪಕೋಡಗೆ ನಿಮಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕೋಬೇಕು. ನಾ ಯಾವ ಥರ ಮಾಡ್ತಾಯಿದ್ದೀನಿ ಇದೇ ಥರ ಮಾಡಿ ಫ್ರೆಂಡ್ಸ್, ಈಸಿ ಆಗುತ್ತೆ. ಆಮೇಲೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕೋಬೇಕು. ಮೆಣಸಿನ್ಕಾಯಿನ ಹಾಕಿರ್ತೀವಿ, ಹಸಿಮೆಣ್ಸಿನ್ಕಾಯಿ ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕೊಳ್ಳಿ. ಚೆನ್ನಾಗಿ ಕಲಸ್ಕೋಬೇಕು ಫ್ರೆಂಡ್ಸ್. ಉಪ್ಪು ಹಾಕಿರ್ತೀವಿ ನೋಡಿ, 1-2 ನಿಮಿಷ ಕಲಿಸ್ಬೇಕು, ತಂತಾನೆ ನೀರು ಬಿಡುತ್ತೆ. ಮೇಲ್ಗಡೆ ಹಿಟ್ಟು ಹಾಕಿದ್ಮೇಲೆ, ಕಡಲೆ ಹಿಟ್ಟು ಹಾಕಿ ಹಿಟ್ಟು ಹಾಕಿದ್ಮೇಲೆ ಏನಾಗುತ್ತೆ, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಬೀಳೋದಿಲ್ಲ. ಈ ಆನಿಯನ್ ಪಕೋಡಕ್ಕೆ ಯಾವಾಗಲೂ ನೀರು ತೀರಾ ಕಮ್ಮಿ ಹಿಡಿಯುತ್ತೆ, ಒಂದು ಅರ್ಧ ಬಟ್ಲು ನೀರು ಹತ್ತೋದಿಲ್ಲ ನೋಡಿ. ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು 1-2 ನಿಮಿಷ ಕಲಸಿ ಹೀಗೆ ಚೆನ್ನಾಗಿ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲ ಎಲ್ಲ ಒಂದಕ್ಕೊಂದು ಈರುಳ್ಳಿಗೆ ಅಂಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದೇ ಥರ ಮಾಡಿ. ಫಸ್ಟಿಗೆ ಹಿಟ್ಟು ಹಾಕಿಬಿಟ್ಟು ಈರುಳ್ಳಿ ಹಾಕಬೇಡಿ. ಫಸ್ಟ್ ಈರುಳ್ಳಿಗೆ ಎಲ್ಲ ಮಸಾಲ ಎಲ್ಲ ಹಾಕಿಬಿಟ್ಟು ಆಮೇಲೆ ಕಡಲೆ ಹಿಟ್ಟು ಹಾಕೊಳ್ಳಿ. ನೋಡಿ, 2 ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲಷ್ಟು, 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಜರಡಿ ಇಟ್ಕೊಳ್ಳಿ. ಜರಡಿ ಹಿಡ್ಕೊಂಡು ಮಾಡಿದ್ರೆ ಏನಾಗುತ್ತೆ, ತಳಗೆ ಅಂಟಲ್ಲ, ಕರಿಯುವಾಗ ನೀಟಾಗಿ ಎದ್ದೇಳುತ್ತೆ ಪಕೋಡಗಳು. ಚೆನ್ನಾಗಿ ಜರಡಿ ಹಿಡಿದ್ಬಿಟ್ಟು ತಗೊಳ್ಳಿ ಹಿಟ್ಟುಗಳು. ಈಗ ನೋಡಿ, ಚೆನ್ನಾಗಿ ಕಲಿಸ್ಬೇಕು. 1-2 ನಿಮಿಷ, 3 ನಿಮಿಷ ಮೇಲಿಂದ ಕೆಳಗೆ ಎಲ್ಲ ನೀರು ಬಿಟ್ಟಿರುತ್ತೆ, ಈರುಳ್ಳಿದು ಉಪ್ಪು ಹಾಕಿರ್ತೀವಲ್ವ.
ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನೀರು ಕಮ್ಮಿ ಹಿಡಿಯುತ್ತೆ ಫ್ರೆಂಡ್ಸ್. ಹೀಗೆ ಯಾಕಡೆ ಬೇಕಾದ್ರೆ ಕಲಿಸ್ಬಿಟ್ಟು ತವಕ್ಕತ್ ನೀರು ಹಾಕಿದ್ರೆ ಏನಾಗುತ್ತೆ, ಎಣ್ಣೆ ಹಿಡಿಯುತ್ತೆ, ಬಜ್ಜಿ ಬೋಂಡ ಥರ ಆಗ್ಬಿಡುತ್ತೆ, ಪಕೋಡ ಆಗೋದಿಲ್ಲ. ನೀಟಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕೋಬೇಕು ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಮರಿಬೇಡಿ. ನಾನು ಮುಂದೆ ಎಣ್ಣೆ ಹಾಕ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ. ಈಗ ಮೇಲಿಂದ ಮೇಲೆ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು. ಹಬ್ಬ ಹರಿದಿನಗಳಲ್ಲಿ ಹೋಳಿಗೆಗೆಲ್ಲ ಸೈಡಿಗೆ ತಿನ್ನೋಕ್ಕೆಲ್ಲ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೀ ಟೈಮಿಗಂತೂ ಪರ್ಫೆಕ್ಟಾದ ಪಕೋಡ ಫ್ರೆಂಡ್ಸ್. ಈಗ ಹೊರಗಡೆ ರೋಡ್ ಸೈಡ್ ಸಿಗೋಕ್ಕಿಂತ ಮನೇಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ರೋಡ್ ಸೈಡ್ ಸಿಗೋ ಎಣ್ಣೆ ಹಿಟ್ಟು ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿರೋದಿಲ್ಲ. ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ನೋಡಿ. ಒಂದು ಸ್ವಲ್ಪ ಎಣ್ಣೆ ನೀರು ಹಾಕ್ಕೊಂಡು ಕಲಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾಡಿದ್ರೆ ಏನಾಗುತ್ತೆ, ಚೆನ್ನಾಗಿ ಗರಿ ಗರಿ ಮೇಲೆ ಲೇಯರ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ಥರ ಮಾಡಿ ನಾನು ಮಾಡೋ ಥರನೇ ಪರ್ಫೆಕ್ಟ್ ಅಳತೆ ಇದು, ಪರ್ಫೆಕ್ಟ್ ಟೇಸ್ಟಿಯಾಗಿ ಬರುತ್ತೆ, ಪರ್ಫೆಕ್ಟ್ ಆದ ಪಕೋಡ ಇದು. ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅರ್ಧ ಬಟ್ಲು ತೊಗೊಂಡಿದ್ದೀನಿ, ಅದರಲ್ಲೇ ಸ್ವಲ್ಪ ಉಳಿದಿತ್ತು ನಂಗೆ ನೀರು. ಈಗ ನೋಡಿ ಚೆನ್ನಾಗಿ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಈ ಹದಕ್ಕೆ ಕಲಿಸ್ಕೋಬೇಕು ಫ್ರೆಂಡ್ಸ್. ಇನ್ನೇನು ಕರಿತೀರಿ ಎಣ್ಣೆ ಕಾಯ್ದ ಮೇಲೆ ಅನ್ನುವಾಗ ಒಂದು ಚಿಟಿಕೆಯಷ್ಟು ಸೋಡಾ ಹಾಕೋಬೇಕು ಫ್ರೆಂಡ್ಸ್. ಅಂದರೆ ಗರಿಗರಿ ಆಗುತ್ತೆ, ಮತ್ತು ಎಷ್ಟೊತ್ತಿಟ್ರೂ ಸಾಫ್ಟ್ ಆಗೋದಿಲ್ಲ. ಸ್ವಲ್ಪ ಸೋಡಾ ಹಾಕ್ಕೊಂಡು ಕರ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾಡಿದ್ರೆ ಏನಾಗುತ್ತೆ, ಈ ಥರ ಹಿಟ್ಟು ಕಲಸಿದ್ರೆ ಏನಾಗುತ್ತೆ, ಪೂರ್ತಿ ಹಿಟ್ಟು ಖಾಲಿ ಆಗೋವರೆಗೂ ಒಂದೇ ಹದದಲ್ಲಿರುತ್ತೆ, ನೀರು ಬಿಟ್ಕೊಳ್ಳಲ್ಲ ಫ್ರೆಂಡ್ಸ್. ಈ ಥರನೇ ಕಲಸಿ ಗಟ್ಟಿಯಾಗಿ. ಹಿಂಗೆ ಕೈಯಿಂದ ಬಿಟ್ಟರೆ ಏನಾಗಬೇಕು, ನಿಧಾನಕ್ಕೆ ಬೀಳಬೇಕು ಮತ್ತು ಬಿಡಿ ಬಿಡಿಯಾಗಿ ಬೀಳಬೇಕು. ಆ ಥರ ಕಲಿಸ್ಕೋಬೇಕು ಫ್ರೆಂಡ್ಸ್. ಬಜ್ಜಿ ಬೋಂಡ ಥರ ಜಾಸ್ತಿ ನೀರು ಹಾಕ್ಕೊಂಡು ಸಾಫ್ಟಾಗಿ ಮಾಡ್ಕೋಬೇಡಿ, ಈ ಥರ ಗಟ್ಟಿಯಾಗಿ ಇರಬೇಕು ಫ್ರೆಂಡ್ಸ್. ನೋಡಿ ಈ ಕಡೆ ಎಣ್ಣೆ ಕಾಯ್ದಿದೆ ನೋಡಿ, ನಾನು ಹೆಂಗೆ ಬಿಡ್ತೀನಂತ ನೋಡ್ಕೊಳ್ಳಿ ಪಕೋಡಾನ. ಯಾರು ಇನ್ನೂ ಫಸ್ಟ್ ಟೈಮ್ ಕಲಿತಾ ಇದ್ದೀರಾ ಅವರಿಗೆಲ್ಲ ಟಿಪ್ಸ್ಗಳು ಈ ಥರ ಟಿಪ್ಸ್ ನೋಡು ಕೇಳಿಕೊಂಡು ಮಾಡಿ ಫ್ರೆಂಡ್ಸ್. ತುಂಬಾ ಈಸಿ ಆಗುತ್ತೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸು. ಹಾಗೆ ಕರಿಯುವಾಗ ಹಾಗೆ ಖಾಲಿ ಆಗ್ತಾಯಿತ್ತು ಮನೆಯಲ್ಲಿ, ಅಷ್ಟು ಚೆನ್ನಾಗಿ ಬಂದಿತ್ತು ನೋಡಿ. ಎಣ್ಣೆ ಕಾಯ್ದಿದೆ ನೋಡಿಕೊಂಡು ಬಿಸಿ ಚೆನ್ನಾಗಿ ಎಣ್ಣೆ ಕಾಯಬೇಕು ಫಸ್ಟಿಗೆ. ಎಣ್ಣೆ ಕಾಯ್ದೆ ಹಾಗೆ ಹಾಕಬೇಡಿ, ಎಣ್ಣೆ ಹಿಡಿಯುತ್ತೆ ನೋಡಿ. ಮೀಡಿಯಮ್ ಇಟ್ಕೋಬೇಕು ಒಲೆನ, ಮೀಡಿಯಮ್ ಇಟ್ಬಿಟ್ಟು ಈಗ ನೋಡಿ ಬಿಡಿ ಬಿಡಿಯಾಗಿ ಬಿಡಬೇಕು ಫ್ರೆಂಡ್ಸ್. ಅದೇ ಪಕೋಡ, ಅದಕ್ಕೆ ಯಾವ ಶೇಪ್ ಇರೋದಿಲ್ಲ. ಸುಮ್ಮನೆ ಕೈಯಲ್ಲಿ ಹಿಂಗೆ ಎದ್ದಿ ಎದ್ದಿ ಬಿಡಿ ಬಿಡಿಯಾಗಿ ಬಿಟ್ಟರೆ ಏನಾಗುತ್ತೆ, ಪಕೋಡ ಶೇಪು ಹೀಗೆ ಇರುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಗರಿ ಗರಿಯಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಒಳಗೆ ಸಾಫ್ಟು, ಮೇಲುಗಡೆ ನೋಡ್ರೆ ಒಳ್ಳೆ ಲೇಯರ್ ಬಂದಿರುತ್ತೆ ಈರುಳ್ಳಿ ಜೊತೆ ಪಕೋಡ ಕ್ರಿಸ್ಪಿಯಾಗಿರುತ್ತೆ. ಈ ಥರ ಮಾಡಿ ನೀವು ಬೇಕಾದರೆ ಸ್ವಲ್ಪ ಬೆಣ್ಣೆ ಹಾಕಿ ತಿಕ್ಕಿ ತಿಕ್ಕಿನೂ ಕಲಿಸ್ಕೊಬೋದು. ನಾನು ಬೆಣ್ಣೆ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಂಡು ನೋಡಿ, ಅದನ್ನು ಚೆನ್ನಾಗಿರುತ್ತೆ ನೋಡಿ. ಒಂದು ನಿಮಿಷ ಬಿಡಬೇಕು ಹಾಕಿದ್ಮೇಲೆ. ಇನ್ನು ಹಿಟ್ಟಿದ್ದಾಗಲೇ ಸೌಟ್ ತೊಗೊಂಡು ಕೈ ಆಡಿಸ್ಬಾರ್ದು, ಬಿಟ್ಬಿಟ್ಟು ಆಮೇಲೆ ನಿಧಾನಕ್ಕೆ ಎಲ್ಲನೂ ತಿರುವು ಹಾಕಿ ಕರ್ಕೋಬೇಕು ಫ್ರೆಂಡ್ಸ್. ನೋಡಿ ಈಗ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಕರಿಬೇಕು ಫ್ರೆಂಡ್ಸ್. ಪಕೋಡಗಳು ಸಖತ್ತಾಗಿ ಕ್ರಿಸ್ಪಿಯಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಘಮ ಘಮ ಅಂತಿತ್ತು ಫ್ರೆಂಡ್ಸ್, ಅಷ್ಟು ಮಸ್ತಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಾಯಿ ಮಧ್ಯೆ ಮಧ್ಯಕ್ಕೆ ಓಮ್ ಕಾಳೆಲ್ಲ ಸಿಗುತ್ತೆ ಈರುಳ್ಳಿ ಜೊತೆ, ಸಖತ್ತಾಗಿರುತ್ತೆ ಮಾತ್ರ. ಒಂದ್ಸಲ ಟ್ರೈ ಮಾಡಿ. ಮಧ್ಯೆ ಮಧ್ಯಕ್ಕೆ ಹಸಿಮೆಣಸಿನ್ಕಾಯಿ ಬೇರೆ ಹಾಕಿದ್ದೀವಿ, ಕರಿಬೇವು ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿಬಿಟ್ಟು ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನೋಡಿ, ಹಾಗೆ ನೋಡಬೇಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಬಂದಿತ್ತು, ಒಂದು ಸಲ ಟ್ರೈ ಮಾಡಿ ಈ ಸಂಜೆಗೆ. ನೋಡಿ, ಈ ಕಲರ್ ಬಂದರೆ ಸಾಕು. ಇದೇ ಥರ ಬ್ರೌನ್ ಕಲರ್ ಬರಬೇಕು ಅಂದ್ರೇ ಪಕೋಡ ಫ್ರೆಂಡ್ಸ್. ಈ ಥರ ಡಾರ್ಕ್ ಬ್ರೌನ್ ಅಲ್ಲ, ಲೈಟ್ ಬ್ರೌನ್ ಬರಬೇಕು. ಈ ಥರ ತುಂಬಾ ಜಾಸ್ತಿ ಕಲರ್ ಬರೋವರೆಗೂ ಬಿಡಬೇಡಿ. ಇನ್ನೇನು ಬ್ರೌನ್ ಕಲರ್ ಬತ್ತು ಅಂದ ತಕ್ಷಣ ಎತ್ತಡಿ. ನೋಡಿ, ಇನ್ನೊಂದು ಒಬ್ಬಿ ಬಿಡ್ತಾ ಇದ್ದೀನಿ ನೋಡಿ. ಇದೇ ಥರ ಕೈಯಿಂದ ಬಿಡಿ ಬಿಡಿಯಾಗಿ ಬಿಡಬೇಕು, ಸಖತ್ತಾಗಿರುತ್ತೆ ಮಾತ್ರ. ನಮ್ಮ ಮನೇಲಂತೂ ಈರುಳ್ಳಿ ಪಕೋಡ ಹಾಗೆ ಹಾಕಿದ ತಕ್ಷಣ ಹಾಗೆ ಖಾಲಿ ಆಗ್ತಾ ಇರುತ್ತೆ. ತೋರಿಸ್ತೀನಿ ನೋಡಿ, ಮುಂದೆ ಪ್ಲೇಟೇ ಖಾಲಿಯಾಗಿತ್ತು. ಫೋಟೋ ತೆಗೆ ವಿಡಿಯೋರ ಮುಗಿಸೋ ತನಕ ನಿಲ್ಲಂದ್ರೆ ನಿಂತಿಲ್ಲ, ಹಾಗೆ ಬಿಸಿ ಬಿಸಿ ತಿಂದುಬಿಟ್ಟಿದ್ರು ನೋಡಿ ಫ್ರೆಂಡ್ಸ್. ಸಖತ್ತಾಗಿ ಬರುತ್ತೆ ಮಾತ್ರ. ಇದೇ ಥರ ಬಿಡಿ. ಈ ಥರ ಎರಡು ಸಲ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಟು ಕರ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ವೆರೈಟಿ ವೆರೈಟಿ ಬಜ್ಜಿ ಪಕೋಡ ಎಲ್ಲ ನನ್ನ ಚಾನಲಲ್ಲಿದೆ, ಹೋಗಿ ವಿಸಿಟ್ ಮಾಡಿ ನೋಡಿ ಫ್ರೆಂಡ್ಸ್. ಪನ್ನೀರ್ ಪಕೋಡ ಅದೆಲ್ಲ ಮಾಡಿದ್ದೀನಿ, ವಿಡಿಯೋ ಇದೆ ನನ್ನ ಚಾನಲಲ್ಲಿ, ಹೋಗಿ ನೋಡಿಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನೋಡಿ ಫ್ರೆಂಡ್ಸ್. ನಿಮ್ಮ ಲೈಕಿಂದ ನಮಗೆ ಹುಮ್ಮಸ್ಸು ಜಾಸ್ತಿ ಆಗುತ್ತೆ. ವಿಡಿಯೋ ಹಾಕೋಕ್ಕೆ ತುಂಬ ಖುಷಿಯಿಂದ ಹಾಕ್ತೀವಿ. ನಿಮ್ಮ ಲೈಕ್ಗೆ ನಮಗೆ ಆಶೀರ್ವಾದ ಫ್ರೆಂಡ್ಸ್. ನೋಡಿ, ಇದೇ ಥರ ಕರ್ಕೊಳ್ಳಿ, ಎಲ್ಲನೂ ಕರ್ಕೊಂಡು ಸರ್ವ್ ಮಾಡ್ತೀನಿ ನೋಡಿ. ಈಗ ನೋಡಿ, ಎಲ್ಲ ಪಕೋಡಗಳನ್ನ ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಉಳೀತು ನೋಡಿ ಫ್ರೆಂಡ್ಸ್. ಒಂದೆರಡು ಸಲ ತಿನ್ಕೊಂಬಿಟ್ಟಿದ್ರು ಮನೆಯಲ್ಲಿ ಮಕ್ಕಳು ಮತ್ತು ಯಜಮಾನರು. ನೋಡಿ, ಇದೇ ಥರ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೋರ್ ಹೊಡ್ಕೋಬೇಡಿ. ಲೈಕ್ ಮಾಡಿ ನೋಡಿದ್ರೆ ಖುಷಿ ಆಗುತ್ತೆ ನೋಡಿ. ಲಿಮೆನ್ನು ಮತ್ತು ಈರುಳ್ಳಿ ಜೊತೆ ತಿಂದರೆ ನಮ್ಮ ಕಡೆ ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ತಿಂತಾರೆ. ನಮ್ಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಅಷ್ಟೊಂದು ತಿನ್ನಲ್ಲ. ಈರುಳ್ಳಿ ಮತ್ತು ಲೆಮನ್ ಹಾಕ್ಕೊಂಡು ಚಾಟ್ ಮಸಾಲ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಮಾತ್ರ. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಸಖತ್ ಕಲರ್ ಬಂದಿದೆ ನೋಡಿ ಫ್ರೆಂಡ್ಸ್. ಇದೇ ರೇಷೋಲ್ಲಿ ಮಾಡಿ, ಇದೇ ಥರ ಮಾಡಿ ನಾನು ಮಾಡ್ದಂಗೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಮೂರು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಮೇಲೆ ಗರಿ ಗರಿಯಾಗಿ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಬಂದಿತ್ತು. Thank you for watching friends.